siddaramaiah ಅವರ ಅಭಿಮಾನಿ ಬಳಗ, ಅಹಿಂದ ಯುವ ಸಮುದಾಯ ಎಲ್ಲ ಸೇರಿಬಿಟ್ಟು ಜನವರಿ ಆರರಂದು Nati Koli ಔತಣಕೂಟ ಅಂತ ಹೇಳ್ಬಿಟ್ಟು ಎಲ್ಲ ಸಮಾನ ಮನಸ್ಕರ ಒಂದು ಸಮ್ಮೇಳನ ಮಾಡ್ತಾ ಇದ್ದೀವಿ. ಈ ಸಮ್ಮೇಳನ ಮಾಡುವ ಉದ್ದೇಶ ಅಂದರೆ, ಜನವರಿ ಆರರಂದು siddaramaiah ಅವರು ಅತಿ ದೀರ್ಘಕಾಲದ ಮುಖ್ಯಮಂತ್ರಿ, ರಾಜ್ಯದ ರಾಜ್ಯವನ್ನು ಆಳಿರ್ತಕ್ಕಂಥ ಅತಿ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಸ ಒಂದು ರೆಕಾರ್ಡನ್ನು ಬ್ರೇಕ್ ಮಾಡಲಿದ್ದಾರೆ. ಅವತ್ತು ಈ ಸಂತೋಷಕೂಟ, ಹಾಗೆಯೇ ಈ ಅಹಿಂದ ವರ್ಗದ ಹಿಂದುಳಿದ ವರ್ಗಗಳ ಒಂದು ಆಹಾರ ಪದ್ಧತಿಯ ಮೇಲೆ siddaramaiah ಅವರನ್ನು ವಿರೋಧಿಸುವಗೋಸ್ಕರ ಅವ್ರು ಮೀನು ತಿಂದು ದೇವಸ್ಥಾನಕ್ಕೆ ಹೋದರು, chicken ತಿಂದು ಅಲ್ಲಿ ಹೋದರು, ಇಲ್ಲಿ ಹೋದರು, ಆ ದಿನ chicken ತಿಂದರು, ಹನುಮ ಜಯಂತಿ ದಿನ chicken ತಿಂದರು ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಒಂದು ಏನು ಬ್ಲೇಮ್ಗಳನ್ನು ಮಾಡ್ತಾ ಇದ್ದಾರೆ. ಆ ಬ್ಲೇಮು siddaramaiah ಅವರ ಮೇಲಲ್ಲ, ಇದು ಒಂದು ಜನಾಂಗದ ಈ ಅಹಿಂದ ವರ್ಗಗಳ ಜ ಆಹಾರ ಪದ್ಧತಿಯ ಮೇಲೆ ಅವ್ರು ಮಾಡ್ತಿ ಮಾಡ್ತಕ್ಕಂಥ ಒಂದು ಅಟ್ಯಾಕ್. ಅಂದರೆ ನಮ್ಮ ಆಹಾರ ಪದ್ಧತಿಯನ್ನು ಅವರು ನೇರವಾಗಿ ವಿರೋಧಿಸ್ಲಿಕ್ಕೆ ಆಗದೇನೆ ಇಂಡೈರೆಕ್ಟಾಗಿ ಏನು ವಿರೋಧಿಸಿಕೊಂಡು ನಮ್ಮ ಆಹಾರ ಪದ್ಧತಿಯ ವಿರುದ್ಧವಾದ ಅವ್ರ ಹೋರಾಟದ ವಿರುದ್ಧ ಕೂಡ ನಾವು ಈ ಪಬ್ಲಿಕ್ಕಾಗಿ Nati Koli ಔತಣಕೂಟ ಮಾಡುವ ಮೂಲಕ ಅವರಿಗೂ ಒಂದು ಪ್ರತಿರೋಧ ಒಡ್ಡುವಗೋಸ್ಕರ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ.
ನಮ್ಮ Vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.